Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ನಂದು ಹನ್ನೊಂದನೇ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನನ್ನ ತಂಗಿ ಮಗಳದು ನಾಮಕರಣ ಹಾಗೆ ಮುಳ್ಕಟ್ಟೆ ಅಂದ್ಬಿಟ್ಟು ನಾಗಮಂಗ್ಲ ಹತ್ರ ಇರೋ ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ಸೊ ಇವತ್ತಿನ ಕಂಪ್ಲೀಟ್ ವ್ಲಾಗ್ನ ನೀವು ನೋಡ್ತಾ ಇರ್ಬೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರಿಗೂ welcome back to my channel Mathrubhoomi. ಬೆಳಗಿನ ದೇವಸ್ಥಾನಕ್ಕೆ ಹೊರಟಿರೋ ಕಾರಣ ಮನೇಲಿ ಮೊದಲು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮದು ನಾವು ಎಲ್ಲೇ ದೇವಸ್ಥಾನಕ್ಕೆ ಔಟ್ಸೈಡ್ ಹೋಗ್ತಾ ಇದ್ದೀವಿ ಅಂದರೆ ಮೊದಲು ಮನೇಲಿ ಪೂಜೆ ಮಾಡಿ ನಾವು ಆಮೇಲೆ ಹೋಗೋ ರೂಢಿ ನನಗೆ. ಮಂಜು ಕವಿದ ವಾತಾವರಣ, ಹಾಗೆ ಖಾಲಿ ರೋಡು, ಸ್ವಲ್ಪ ಸ್ವಲ್ಪ ಚಳಿ ಚಳಿ, ಆ ವೆದರೇ ಒಂಥರ ಸಖತ್ತಾಗಿತ್ತು. ನನ್ನ ಮಕ್ಕಳು ಬೇಗ ಇದ್ದಿದ್ದ ಕಾರಣ ಅವರು ಕೂಡ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. Mysuru to Nagamangala one and half hour journey. So ಅಲ್ಲಿವರೆಗೂ ಮಲ್ಕೊಂಡು ರೆಸ್ಟ್ ಮಾಡ್ಕೊಳ್ಳಿ ಅಂತ, ನಾವು ಮಲ್ಕೊಳ್ಳಿ ಅಂತ ಹೇಳಿಬಿಟ್ವಿ. ಸೊ ನಾವು ನಾಗಮಂಗ್ಲದಿಂದ ಲೆಫ್ಟ್ ತೊಗೊಂಡು ಅಲ್ಲೇ ಒಂದು ಟೂ ಮಿನಿಟ್ಸಲ್ಲಿ ಮತ್ತೆ ಬೋರ್ಡ್ ಹಾಕಿರ್ತಾರೆ ಮುಳ್ಕಟ್ಟೆ ಅಂತ. ಸೊ ಅಲ್ಲಿಂದ ಒಂದು ಕಿಲೋಮೀಟರು, ಒಂದು ಒನ್ ಹಾಫ್ ಕಿಲೋಮೀಟ್ರ್ ಒಳಗಡೆ ಬಂದರೆ ನಮಗೆ ಈ ದೇವಸ್ಥಾನ ಸಿಗುತ್ತೆ. ನಾನು ತುಂಬ ಚಿಕ್ಕ ಹುಡುಗಿಲಿ ಈ ದೇವಸ್ಥಾನಕ್ಕೆ ಹೋಗಿದ್ದು, ರೀಸೆಂಟಾಗಿ ಇಲ್ಲಿ ಹೋಗಿರಲಿಲ್ಲ. ಸೊ ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಆಗಲೇ ಬಂದುಬಿಟ್ಟಿದ್ರು. ಸೊ ನೋಡ್ತಾ ಇರ್ಬೋದು, ಇವಳು ನನ್ನ ತಂಗಿ, ನನ್ನ ತಂಗಿ ಮಗಳು ಪಾಪುದು ಇವತ್ತು ನಾಮಕರಣ. ಇವರು ನನ್ನ ತಂಗಿ ಮತ್ತು ನನ್ನ ತಮ್ಮದಿರು ಎಲ್ಲ ಅಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಸಿಗ್ತಾ ಇದ್ದಾರೆ. ಎಲ್ಲರಿಗೂ ನಾವು ಲೇಟಾಗಿ ಹೋದ ಕಾರಣ ನಾವು ಮಾತಾಡಿಸ್ತಾ ಇದ್ದೆ. ಸೊ ನನ್ನ ತಮ್ಮ, ನನ್ನ ತಮ್ಮದಿರು, ನನ್ನ ತಂಗಿ, ನನ್ನ ಆಂಟಿಯವರು ಎಲ್ಲರೂ ಇಲ್ಲಿ ಬಂದುಬಿಟ್ಟಿದ್ರು ನಾವು ಹೋಗೋ ಅಷ್ಟರಲ್ಲಿ. ಸೊ ಅದೊಂಥರ ಮೆಮೊರಿಯಬಲ್ ಆಗಿರಲಿ ಅಂದ್ಬಿಟ್ಟು ನಾನು ಅದೆಲ್ಲ ವೀಡಿಯೋ ಮಾಡಿಕೊಂಡೆ. ಸೊ ಮೊದಲು ನಾಮಕರಣ ಅಂತಂದರೆ ಹೆಸ್ರು ಇಡೋಕ್ಕಿಂತ ಮುಂಚೆ ಅವರು ಮನೆ ದೇವರು ಮುಳ್ಕಟ್ಟೆ ಆದ ಕಾರಣ ಅಲ್ಲೇ ಮುಡಿ ತೆಗೆಸ್ಬೇಕು ಅಂತ ಅವ್ರು ಅಂದ್ಕೊಂಡು, ಸೊ ಫಸ್ಟ್ನೇ ಮುಡಿನ ಆ ಮುಳ್ಕಟ್ಟೆಲ್ಲೇ ತೆಗೆಸ್ತಾ ಇದ್ದಾರೆ. ಪಾಪು ಇನ್ನು ಫೈವ್ ಮಂತ್ಸು, ಸೊ ಅಲ್ಲೇ ಹೆಸ್ರು ಕಟ್ಟಬೇಕು ಅಂದ್ಕೊಂಡು ಸೊ ಅಲ್ಲೇ ಎಲ್ಲ ಸೇರ್ಕೊಂಡಿದ್ದೀವಿ ನಾವು. ಅಲ್ಲಿ ಅಲ್ಲೇ ವಿಡಿಯೋ ಮಾಡ್ಕೋಬೇಕಾದ್ರೆ ಅಲ್ಲೇ ಪಕ್ಕ ಹಿಂಗೆ ದೇವ್ರು ಬಂದವರು ಹಂಗೆ ಆಡ್ತಾಯಿದ್ರು. ನಾನು ದೇವ್ರನ್ನ ನಂಬ್ತೀನಿ, ಬಟ್ ದೇವ್ರ ಮೈ ಮೇಲೆ ಬರುತ್ತೆ ಇದೆಲ್ಲ ನನಗೆ ನನಗಷ್ಟು ನಂಬಿಕೆ ಇಲ್ಲ. ಆ್ಯಕ್ಚುಲಿ ದೇವ್ರನ್ನ ನಂಬ್ತೀನಿ, ಆದರೆ ಮೂಢನಂಬಿಕೆನ ನಂಬಲ್ಲ ನಾನು. ಅವರು ಆಡ್ತಿದ್ದಿದ್ದು ನೋಡಿದ್ರೆ ನಾರ್ಮಲಾಗಿ ಯಾರೂ ಸುಮ್ಮ ಸುಮ್ಮನೆ ಹಂಗೆ ಆಡೋಕ್ಕಾಗಲ್ಲ ಅಂತ ಒಂದು ಸಲ ಅನ್ನಿಸ್ತು. ಬಟ್ಟು ಅವ್ರವ್ರ ನಂಬಿಕೆ ಬಿಟ್ಟಿದ್ದು, ನಾವೇನು ಹೇಳೋಕ್ಕಾಗಲ್ಲ, ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ ಇದ್ರ ಬಗ್ಗೆ. ನಾನು ದೇವರಿದೆ ಅಂತ ನಂಬ್ತೀನಿ, ಬಟ್ ನಂಬಿಕೆ ಇದೆ, ಬಟ್ ಮೂಢನಂಬಿಕೆ ಇಲ್ಲ ಅಂತ ನಾನು ಹೇಳ್ತೀನಿ. ಪಾಪುಗೆ ಮುಡಿ ತೆಗೆಸಿ ಎಲ್ಲ ಆಯಿತು. ಆಮೇಲೆ ಪಾಪುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಕೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೆಸರು ಕಟ್ಟೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆಂಟಿಯವರು ಅಂತ ಅಂದರೆ ನಮ್ಮ ಮಮ್ಮಿ ಅವರ ತಂಗಿ, ತಂಗಿ ಮಗಳು, ಇವಾಗ ಅವ್ರ ಮಗಳು ನಾಮಕರಣ. ಸೊ ನನ್ನ ಮಮ್ಮಿ ಫ್ಯಾಮಿಲಿಯವರು ಎಲ್ಲ ಆಲ್ಮೋಸ್ಟ್ ಬಂದಿದ್ದರು. ಸೊ ದೇವಸ್ಥಾನದಲ್ಲೇ ಹೆಸರು ಕೊಟ್ಕೊಳ್ಳೋದ್ರಿಂದ ಸೊ ಸಿಂಪಲ್ ಅಂತ, ತುಂಬ ಜೋರು ಅಂತ ಹೇಳೋಕ್ಕಾಗಲ್ಲ. ಸೊ ಸಿಂಪಲ್ಲಾಗಿ ಕೂಡ ನಾವು ನಾಮಕರಣನ ಮಾಡ್ಕೊಂಡ್ವಿ. ಪಾಪು ನಿಂತ್ಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ. ಕೆಲವೊಬ್ಬರು ಅವ್ರ ಕಡೆ ಒಂದೊಂದು ರೀತಿ ಇರುತ್ತೆ. ನಾವು ಮುಡಿ ಕೊಡಿಸ್ಬೇಕು, ಅಲ್ಲೇ ನಾಮಕರಣ ಮಾಡಬೇಕಂತ ಒಬ್ಬರು ಅಂದ್ಕೊಂಡಿದ್ರೆ ಅಲ್ಲಿ ಅಲ್ಲೇ ಬಂದು ಮಡಿ ಕಡಿತೀವಿ. ಕೆಲವೊಬ್ರದ್ದು ಆಚರಣೆ ಒಂದೊಂದು ರೀತಿಯಾಗಿರುತ್ತೆ. ಕೆಲವೊಬ್ಬರು ತಂಬಿಟ್ಟು ಮಾಡೋದಾಗ, ಆರತಿ ಮಾಡೋದಾಗಿರ್ಬೋದು, ಕೆಲವೊಬ್ಬರು ಮಡೆ ಇದು ಈ ರೀತಿ ಎಲ್ಲ ಕೆಲವೊಂದು ಕಡೆ ಮಾಡ್ತಾಯಿದ್ರು. ಸೊ ಅಲ್ಲೇ ಬಂದು ದೇವಸ್ಥಾನದೊಳಗಡೆ ಕೂಡ ಮರಿ ಕಡ್ದು ಹರಕೆನ ತೀರ್ಸೋರು ತೀರಿಸ್ತಾಯಿದ್ರು. ಸೊ ಅದೇ ರಶ್ಶಲ್ಲಿ ನಾವು ಕೂಡ ಒಳಗಡೆ ಹೋದ್ವಿ. ಪಾಪು ಮತ್ತು ನನ್ನ ತಂಗಿ, ತಂಗಿಯವ್ರ ಹಸ್ಬೆಂಡು, ನನ್ನ ಇನ್ನೊಬ್ಬ ತಮ್ಮ ಕೂಡ ಒಳಗಡೆ ಹೋಗಿ ಹೆಸರು ಕಟ್ಟೋದು ಏನೇನು ಶಾಸ್ತ್ರಗಳಿರುತ್ತೆ ಅದೆಲ್ಲ ಮುಗಿಸ್ಕೊಂಡು ಬಂದರು. ಸೊ ಮುಡಿ ಕೊಡಿಸಿ ಹೆಸರು ಎಲ್ಲ ಕಟ್ಸಾದ್ಮೇಲೆ ನನ್ನ ಮಕ್ಕಳು ಇಬ್ಬರು ಮಾತಾಡಿಸ್ತಾ ಇದ್ದಾರೆ. ಸೊ ಅಲ್ಲಿ ದೇವಸ್ಥಾನದೆಲ್ಲ ಕಾರ್ಯ ಮುಗಿಸ್ಕೊಂಡು ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರು ಒಂದು ಹಾಲನ್ನ ಮಾಡಿದರು. ನಾವು ಅಲ್ಲಿಗೆ ಬಂದ್ವಿ. ಅಲ್ಲಿ ತಿಂಡಿ ತಿನ್ಕೊಂಡು ಯಾರ್ಯಾರೆಲ್ಲ ಬಂದಿದ್ದರು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು, ಎಷ್ಟೊಂದು ದಿನ ಆಗಿತ್ತಲ್ವ ಎಲ್ಲರೂ ಸಿಕ್ಕಿ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡ್ವಿ. ಪ್ರೀತಿ ಸಂಬಂಧ ಅಂದರೆ ಹಾಗೆ ಅಲ್ವಾ, ಎಷ್ಟು ಸಲ ಸಿಕ್ಕಿದ್ರು, ಎಷ್ಟು ಮಾತಾಡಿದ್ರು, ಎಷ್ಟು ನೋಡಿದ್ರು ಸಾಕಾಗಲ್ಲ, ಅದು ಮುಗಿಯಲ್ಲ. ಬಾಂಡಿಂಗ್ ಅಂದರೆ ಅದೇ ಅಲ್ವಾ. ಸೊ ಪಾಪು ಅಂತೂ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಫುಲ್ ಖುಷಿಯಾಗ್ಬಿಟ್ಲು. ಸೊ ಪಾಪು ಜೊತೆ ಅವ್ರ ಅಮ್ಮ ಅಲ್ಲೇ ಬಿಟ್ಟು ನಾವು ಸ್ವಲ್ಪ ರೋಡಿಗೆ ಬಂದು ಫೋಟೋಶೂಟು ಅದು ಇದು ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಅಷ್ಟರಲ್ಲಿ ಆಲ್ಮೋಸ್ಟು ಯಾರ್ಯಾರು ನೆಂಟರುಗಳಿಗೆಲ್ಲ ಇನ್ವೈಟ್ ಮಾಡಿದರು. ಸೊ ಎಲ್ಲ ಬಂದಿದ್ದಾರೆ. ಸೊ ನಮ್ಮ ಮಮ್ಮಿ ಅವ್ರ ಕಡೆ ರಿಲೇಟಿವ್ಸು ಎಲ್ಲ ಬಂದಿದ್ದರು. ಸೊ ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಸೊ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಊಟಕ್ಕೆ ಕೂಡ ರೆಡಿ ಮಾಡ್ತಾಯಿದ್ರು. ಆದರೆ ಎಲ್ಲ ಅಡುಗೆ ಭಟ್ರೆ ಮಾಡಿದ್ರು ಈ ಮುದ್ದೆ ಕಟ್ಟೋಕ್ಕೆ ಸ್ವಲ್ಪ ಹೆಣ್ಮಕ್ಳದು ಹೆಲ್ಪ್ ಬೇಕಾಗತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಎಲ್ಲ ಸೇರಿಕೊಂಡು ಮಾತಾಡಿಕೊಂಡು ಮುದ್ದೆನ ಕಟ್ತಾಯಿದ್ವಿ. ಆಗ ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಆವಾಗ ನಮ್ಮ ಆಂಟಿಯವರು ನಮ್ಮ ಅತ್ತೆಯವರೆಲ್ಲ ಸೇರಿಕೊಂಡು ವೀಡಿಯೋ ನೋಡಿಬಿಟ್ಟು ಆಮೇಲೆ ಮುದ್ದೆ ಕಟ್ಟೋಕ್ಕೆ ಕಾಂಟ್ರಾಕ್ಟ್ ಸಿಗುತ್ತೆ, ಹೆಂಗಸ್ರುಗಳು ಸಿಗ್ತಾರೆ ಅಂತ ಆಮೇಲೆ ವೀಡಿಯೋದಲ್ಲೆಲ್ಲ ಹೇಳ್ಬಿಟ್ಟಿರ ಅಂತ ಹೇಳ್ಕೊಂಡು ಅವರೇ ನಗ್ತಾಯಿದ್ರು. ಸೊ ಚೆನ್ನಾಗಿರುತ್ತೆ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವಾಗ ಈ ಥರ ಕೆಲಸ ಮಾಡೋದೇ ಒಂಥರ ಚಂದ ಅಲ್ವಾ. ಎಲ್ಲರೂ ನೋಡಿ ಎಲ್ಲರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಹಾಗಾಗಿ ಈ ವಿಡಿಯೋ ಮೆಮೊರಬಲ್ ಆಗಿರಲಿ ಅಂತ ವೀಡಿಯೋ ಕೂಡ ಯೂಟ್ಯೂಬ್ ಜೊತೆ ಅದು ನಿಮ್ಗಳ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. Take care, bye bye. ಹಾಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಬರ್ತೀನಿ. ಸೊ ನನಗೆ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ಸೊ ಆದಷ್ಟು ಹೆಚ್ಚೆಚ್ಚು ವೀಡಿಯೋಗಳು ಮಾಡಬೇಕಂತ ಆಸೆ, ಬಟ್ ಆಗ್ತಿಲ್ಲ. Try my level best. Thank you, bye bye.